ಜೊತೆ ಜೊತೆ ಯುವಕರ ಆಶಾ ಕಿರಣ, ಯುವಕರ ಮನಸ್ಸಲ್ಲಿರುವಂತ ನಮ್ಮ ಮೆಚ್ಚಿನ ನಾಯಕರಾದಂತ ರಾಜ್ಯದ ಉಪಮುಖ್ಯಮಂತ್ರಿಗಳು dkshivakumar ಅವರು ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತ ಮಾಡೋಣ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ. ಬಾಗಲಕೋಟಿನ ಜನತೆ ಎಲ್ಲರೂ ಕೈ
ಕೊಟ್ಟಿದ್ದಾರೆ. ಅವೆಲ್ಲ ಮಾತುಗಳನ್ನು ಕೇಳಿ ನಾ ಕೊಟ್ಟ ಗಾಲಿ ಹವಾ ಬಿಟ್ಟಂತ ಮೋದಿ ಸಾಹೇಬ್ರೇ,
ಅರಸನಾಗು, ಆಚಾರಕ್ಕೆ ಅರಸನಾಗು, ನೀತಿಯಲ್ಲಿ ಪ್ರಭುವಾಗು. ಆಚಾರಕ್ಕೆ ಅರಸ. ಶೀತಲಾ ಸಸ್ಯಶ್ಯಾಮಲಾ ಶುಭ್ರಜ್ಯೋತ್ಸ್ನಾಂ ಪುಲಕಿತ ಮಾತರಂ ಸುವಾಸಿನಿ ಸುಮಧುರ
ಹಾಗೂ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ
ಹರಿಸುತ್ತಾ ತಮ್ಮ ಹಾರೈಕೆ ಸದಾಕಾಲ ಇರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
बोलो भारत माता की, बोलो भारत माता की। ಕಾಂಗ್ರೆಸ್ ಪಕ್ಷಕ್ಕೆ.
ಕೊಟ್ಟಂತ ಕೊಡುಗೆ ಏನು? 700 ಜನ ರೈತ ಸತ್ರು ಕಲಿಸ್ತಾರೆ. ಕೋವಿಡ್ ಬಂದಾಗ ಮೋದಿಯವರು ಧರ್ಮವನ್ನು ರಾಜಕೀಯಕ್ಕೆ ತಂದಿದ್ದಾರೆ.
ಇರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಆಗಿದ್ದಂತಹ ಸನ್ಮಾನ್ಯ ತಡೀತಾನೆ ಇದ್ದೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಎಲ್ಲ ಬೆಲೆಗಳು ಕೂಡ ಗಗನಕ್ಕೇರಿರ್ತಕ್ಕಂಥ. ನಾನು ಎಲ್ಲ ಪದಾರ್ಥಗಳನ್ನ ನಮೂದು ಮಾಡಲಿಕ್ಕೆ ಹೋಗೋದಿಲ್ಲ. ರೈತರು ಉಪಯೋಗಿಸ್ತಕ್ಕಂಥ DAP ಗೊಬ್ಬರ 450
ಮೆಹ್ತಾ ತುಡುಗಲ್ ಮರ್ಡರ್ ಆಯ್ತು ಅಂತೇಳಿ ಗುಲ್ಲೆಬ್ಸಿದ್ರಿ.
ಅಲಂಕರಿಸಿರ್ತಕ್ಕಂಥ ಈ ಭಾಗದ ಎಲ್ಲ ಶಾಸಕ.
ಮಾತನಾಡ್ತಕ್ಕಂಥದ್ದು, ಅಡ್ಡದಾರಿ ಹಿಡಿಸ್ತಕ್ಕಂಥದ್ದು, ಧರ್ಮದ ಮಾತುಗಳಿಂದ ಅಂಗವಿಕಲರು ಗಾಲಿ ಹೊಡ್ಯಾಕ್ ಹೋದ್ರಲ್ಲ, ಅದಕ್ಕೆಲ್ಲ 67 ಪೊಲೀಸರು ಕೇಳಿ ತನಿಖೆ ಆದ್ರೆ ಸರ್ವನಾಶ ಆಗ್ತಿದೆ ಅಂತಕ್ಕಂಥ ಆತಂಕದಲ್ಲಿದ್ರೆ ನೀವೇನ್ ಹೇಳಿದ್ರಿ? ಮನ್ಯಾಗಿನ ಲೈಟ್ ಹಾರಿಸಿ ರೋಡ್ ಹೆಚ್ಚಿಗಾಗ್ತಾ ಇದೆ. ಕಾಂಗ್ರೆಸ್ನವ್ರು ಮೊದಲಿಂದ ಬೆಂಬಲ ಬೆಲೆ ಸಿದ್ದರಾಮಯ್ಯಜಿಯವರು ನಮ್ಮ ಕಾರಣ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಅಂಗವಿಕಲರು ಯಾವತ್ತು
ಜೊತೆ ಯುವಕರ ಆಶಾ ಕಿರಣ, ಯುವಕರ ಮನಸ್ಸಲ್ಲಿರುವಂತ ನಮ್ಮ ಮೆಚ್ಚಿನ ನಾಯಕರಾದಂತ ರಾಜ್ಯದ ಉಪಮುಖ್ಯಮಂತ್ರಿಗಳು dkshivakumar ಅವರು ಬರ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತ ಮಾಡೋಣ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ. ಬಾಗಲಕೋಟಿನ ಜನತೆ ಎಲ್ಲರೂ ಕೈ.
ಕೊಟ್ಟಿದ್ದಾರೆ. ಅವೆಲ್ಲ ಮಾತುಗಳನ್ನ ಕೇಳಿ ನಾ ಪಟ್ಟದ ಗಾಲಿ ಹವಾ ಬಿಟ್ಟಂತ ಮೋದಿ ಸಾಹೇಬ್ರೇ
ಅರಸನಾಗು, ಆಚಾರಕ್ಕೆ ಅರಸನಾಗು, ನೀತಿಯಲ್ಲಿ ಪ್ರಭುವಾಗು, ಆಚಾರಕ್ಕೆ ಶೀತಲಾ ಸಸ್ಯಶ್ಯಾಮಲಾ ಶುಭ್ರಜ್ಯೋತ್ಸ್ನಾಂ ಪುಲಕಿತ ಮಾತರಂ ಸುವಾಸಿನಿ ಸುಮಧುರ.
ಹಾಗೂ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ.
ಹರಿಸುತ್ತಾ ತಮ್ಮ ಹಾರೈಕೆ ಸದಾಕಾಲ ಇರ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
बोलो भारत माता की, बोलो भारत माता की। ಕಾಂಗ್ರೆಸ್ ಪಕ್ಷಕ್ಕೆ.
ಕೊಟ್ಟಂತ ಕೊಡುಗೆ ಏನು? 700 ಜನ ರೈತ ಸತ್ರು ಕಲಿಸ್ತಾರೆ. ಕೋವಿಡ್ ಬಂದಾಗ ಮೋದಿಯವರು ಧರ್ಮವನ್ನು ರಾಜಕೀಯಕ್ಕೆ ತಂದಿದ್ದಾರೆ.
ಇರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು ಆಗಿದ್ದಂತಹ ಸನ್ಮಾನ್ಯ ತಡೀತಾನೆ ಇದ್ದೇವೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಎಲ್ಲ ಬೆಲೆಗಳು ಕೂಡ ಗಗನಕ್ಕೇರಿರ್ತಕ್ಕಂಥ. ನಾನು ಎಲ್ಲ ಪದಾರ್ಥಗಳನ್ನ ನಮೂದು ಮಾಡಲಿಕ್ಕೆ ಹೋಗೋದಿಲ್ಲ. ರೈತರು ಉಪಯೋಗಿಸ್ತಕ್ಕಂಥ DAP ಗೊಬ್ಬರ 450.
ಮೆಹ್ತಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.